ಕನ್ನಡ ಜಾಣ ಜಾಣೆ ನಮಸ್ಕಾರ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಸುದ್ದಿ ಮಾಡ್ತಾ ಇರೋದು ಕಾವಿದಾರಿಗಳು, ಅಂದರೆ ಸ್ವಾಮೀಜಿಗಳ ಮಠಾಧಿಪತಿಗಳ ಕಾಮಲೀಲೆ ಅಂತ, ಮತ್ತು ರಾಜಕಾರಣಿಗಳ ಒಂದು ರೀತಿಯ ಸೆಕ್ಸ್ ಸ್ಕ್ಯಾಂಡಲ್ ಇರ್ಬೋದು, ಅಥವಾ ಸಿ ಡಿಗಳು ಈ ಥರ. ಅದರಲ್ಲೂ ನಮ್ಮ ಗೊತ್ತಿದೆ ನಿಮಗೆ, ವಕೀಲ ಜಗದೀಶ್ ಅವರು ಒಂದು ವಿಡಿಯೋ ನೋಡಿದೆ ನಾನು. ಅದ್ರಲ್ಲಿ ಹೇಳ್ತಾರೆ, ಅವರಂದ್ರೆ ಒಬ್ಬ ಮಾಜಿ ಮುಖ್ಯಮಂತ್ರಿಯದು ಈ ಥರ ರಾಸಲೀಲೆ ಇದೆ ಅಂತ ಹೇಳ್ಬಿಟ್ಟು ಕೊನೆಗೆ ಅವ್ರೇನೋ ಸ್ಟೇ ಆರ್ಡರ್ ತಂದರು ಅಂತ ಹೇಳಿದರು. ಅದಿರಲಿ, ಹಾಗೇನೆ ಮುಂದುವರೆದವ್ರು ಹೇಳ್ತಾರೆ, ಇನ್ನು ಸ್ಫೋಟಕವಾದ್ದು, ಬಹಳ ಪ್ರಬಲ ಸಮುದಾಯದ ಒಂದು ಮಠ, ತೊಂಬತ್ತು ಸಾವಿರ ಕೋಟಿ ಆಸ್ತಿ ಇರುವ ಪ್ರಬಲ ಸಮುದಾಯದ ಮಠ, ಇವ್ರದ್ದು ಒಂದು ಸಿ ಡಿ ಇದೆ, ಪಲ್ಲಂಗದಾಟ ಇದೆ, ಹಾಡೆಲ್ಲ ಹೇಳ್ತಾರೆ ಜಗದೀಶ್. ಅದನ್ನ ಸಿ ಡಿ ಮಾಡ್ಕೊಂಡಷ್ಟು ಜನ ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೋತಾ ಇದ್ದಾರೆ, ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಗುಜರಾತಿ ಮೂಲದವರು, ಡೆಲ್ಲಿಯವರು, ಅವ್ರ ಎದುರುಗಡೆ ಕಾಲ್ ಮೇಲೆ ಕಾಲಕ್ಕೆ ಕೂತ್ಕೋತಾರೆ, ಕರ್ದಲ್ಲಿ ಬರಕ್ಕೆ ಹೇಳ್ತಾರೆ. ಈ ಥರ ಒಂದಷ್ಟು ಹಿಂಟ್ಗಳನ್ನ ಕೊಟ್ಟು ಜಗದೀಶ್ ಅವರು ಒಂದು ವಿಡಿಯೋ ಮಾಡಿದರು. ಆದರೆ ನೇರವಾಗಿ ಯಾವುದೋ ಮಠ ಆಗಲಿ, ಯಾವುದೇ ಮಠಾಧಿಪತಿ ಹೆಸರನ್ನಾಗಲಿ ಎಲ್ಲೂ ಹೇಳಲಿಲ್ಲ, ಈ ಥರ ಹಿಂಗಿದೆ ಅಂತ ಹೇಳಿದರು. ಇವರೇ ಹೇಳಿದಾಗ ಒಂದು ಪ್ರಬಲ ಸಮುದಾಯ, ಬಹಳ ದೊಡ್ಡ ಮಠ ಅಂತ ಹೇಳಿದಾಗ ಅದ್ರ ಬಗ್ಗೆ ಇವ್ರ ಹತ್ರ ಸಾಕ್ಷಿ ದಾಖಲೆಗಳಿಲ್ದಲೇ ಮಾತಾಡೋಕ್ಕಾಗುತ್ತೋ ಏನೋ ನಂಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಅದು. ಈ ಥರ ಎಲ್ಲ ಮಾತಾಡಿದರು. ಅದಾದಮೇಲೆ ಈ ಮತ್ತೊಂದು ಫೋಟೋ ಹೊರಗಡೆ ಹಾಕಿದ್ರು ಅವರು, ಅದು ಬ್ಲರ್ ಮಾಡಿ ಒಂದು ಫೋಟೋ ಹೊರಗಡೆ ಹಾಕಿದ್ರು ಸ್ವಾಮೀಜಿದು. ಕಾಮಿ ಸ್ವಾಮಿ ಪೀಠ ಬಿಟ್ಟು ಕೆಳಗಿಳಿ ಅಂತೇಳಿ ಎಲ್ಲ ಕಡೆ ಓಡಾಡ್ತಾ ಇದೆ. ತುಂಬ ಜನ ನೋಡಿರ್ತೀರ, ನಾನು ಎಲ್ಲರಂಗೆ ನಾನು ನೋಡಿದ್ದೀನಿ. ನಾನು ಕೇಳೋದು, ಇದು ಹೊಸದು ಅಲ್ಲ. ಇದು ನೋಡಿ, ಮ ಇವತ್ತು ಯಾರೋ ಒಬ್ಬ ಸ್ವಾಮೀಜಿ ಹೇಳಿದ್ದಾರೆ, ಯಾರೋ ಅಷ್ಟ ಮಾಡ್ತಾರೆ ಅಂತ ಅನ್ಕೋತೀನಿ, ಸಂಸ್ಕೃತ ಕಲಿದೇ ಇರೋರು ನರ್ಕಕ್ಕೆ ಹೋಗ್ತಾರೆ ಅಂತ. ಸಂಸ್ಕೃತ ಕಲ್ತಿದ್ರೆ ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ, ಕಲಿದೇ ಇರೋರು ನರ್ಕಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಕೇಳೋದು ಈ ಸ್ವಾಮಿಗಳಿಗೆ, ನಾನು ಡೈವರ್ಟ್ ಆಗ್ತಾ ಇಲ್ಲ, ನಾನು ಅದೇ ಸಿ ಡಿ ವಿಚಾರಕ್ಕೆ ಬರ್ತೀನಿ. ಸುಮ್ಮನೆ ಇವತ್ತು ಹೇಳ್ತಾ ಇರೋದು ಅಲ್ರಿ, ಸಂಸ್ಕೃತ ಬರದೇ ಇರೋ ಕೋಟ್ಯಾಂತರ ಜನಗಳ ಹತ್ರ ದೇಣಿಗೆ ತಗೋತೀರಾ, ಹುಂಡಿ ಕಾಸು ಹಾಕ್ಸ್ಕೋತೀರಾ, ತಟ್ಟೆ ಕಾಸು ಹಾಕ್ಸ್ಕೋತೀರಾ? ಅಂದರೆ ಸಂಸ್ಕೃತ ಬರದೇ ಇರೋ ನರ್ಕಕ್ಕೆ ಹೋಗ್ತಾರೆ ಅಂದರೆ ಆ ನರಕಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿರೋರ ಜೊತೆ ನೀವು ಅವರ ದುಡ್ಡು ಕಾಸು ದೇಣಿಗೆ ತಟ್ಟೆ ಕಾಸೆಲ್ಲ ಬೇಕು, ಅವಾಗ ನೀವು ನರ್ಕಕ್ಕೆ ಹೋಗಲ್ವಾ? ಸಂಸ್ಕೃತ ಯಾರು ಗೊತ್ತಿದ್ದಾರೆ ಅವ್ರ ಹತ್ರ ಅವ್ರು ಮಾತ್ರ ತಟ್ಟೆ ಕಾಸು ಹಾಕಿ, ಅವ್ರು ಮಾತ್ರ ದೇಣಿಗೆ ಕೊಡಿ, ಅವ್ರು ಮಾತ್ರ ಹುಂಡಿ ಕಾಸು ಹಾಕಿದ್ದ ಒಂದು ಬೋರ್ಡ್ ಹಾಕಿ ನೋಡೋಣ, ಎಂತ ನಾಚಿಗೆಟ್ಟವ್ರಿ. ಮತ್ತು ಸಂಸ್ಕೃತ ಎಲ್ಲ ತಾಯಿ ನುಡಿಗಳಿಗೂ ತಾಯಿ ನುಡಿ ಅಂತೆ, ಕನ್ನಡಕ್ಕೂ ಸಂಸ್ಕೃತಕ್ಕೂ ಸಂಬಂಧನೇ ಇಲ್ಲ. ಕನ್ನಡ ಒಂದು ದ್ರಾವಿಡ ನುಡಿ, ತಮಿಳು, ತೆಲುಗು, ಮಲಯಾಳಿ ಇವೆಲ್ಲ ದ್ರಾವಿಡ ನುಡಿಗಳು. ಸಂಸ್ಕೃತ ಈ ದೇಶದ ಭಾಷೆನೇ ಅಲ್ಲ, ನುಡಿನೇ ಅಲ್ಲ. ಅದಿರಲಿ, ನಾನು ಹೇಳಕ್ ಹೊರಟಿದ್ದು ಸ್ವಾಮೀಜಿಗಳ ಪಲ್ಲಂಗದಾಟ, ಈ ಥರ ಪ್ರಬಲ ಮಠ ಅಂತೆಲ್ಲ ಹೇಳಿದ್ರಲ್ವಾ.
ಯಾಕೆ ಈ ವಿಚಾರನ ಇಷ್ಟೊಂದು ದೊಡ್ಡದು ಮಾಡ್ಬೇಕು ನನಗೆ ಗೊತ್ತಾಗ್ತದೆ. ವೈಯಕ್ತಿಕ ನನ್ಗೆ ಕೇಳಿದ್ರೆ ಈ ತರ ಒಂದು ಏನು ಹೇಳಿದಿಲ್ಲ, ಈ ಸಂಬಂಧಗಳು ಮತ್ತೊಂದು ಅದನ್ನ ಯಾವ ಅಬ್ಜೆಕ್ಷನ್ ಇಲ್ಲ. ಯಾರಿಗೂ ನೀವು ಅತ್ಯಾಚಾರ ಮಾಡಬಾರ್ದು, ಮತ್ತೊಂದು ಬಲಾತ್ಕಾರ ಆಗಬಾರ್ದು. ಈಗ ಮುರುಘಾ ಸ್ವಾಮೀಜಿಯವ್ರು ಕೋ ಜೈಲಿಗೆ ಹೋದ್ರು, ಚಿಕ್ಕ ಮಕ್ಕಳನ್ನ ಅಪ್ರಾಪ್ತ ಬಾಲಕಿಯರನ್ನ ಅತ್ಯಾಚಾರ ಮಾಡ್ರು ಅಂತ ಹೇಳಿ ಖಂಡಿತ ಅವ್ರು ಶಿಕ್ಷೆ ಆಗಬೇಕು. ಹಾಗೇನೆ ನಿಮ್ಗೆ ಗೊತ್ತಿದೆ, <clears throat> ಇನ್ನೊಂದು ಮಠ ರಾಮನ ಹೆಸರು ಹೇಳುವ ಮಠ, ದನಗಳ ಹೆಸರು ಹೇಳುವ ಮಠ, ರಾಮನ ಹೆಸರು ಹೇಳ್ಕೊಂಡು ಮೋಸ ಮಾಡಿ ವರ್ಷಾನುಗಟ್ಟಲೆ ಅತ್ಯಾಚಾರ ಮಾಡಿದ್ರು. ಒಂದು ರೀತಿ ಒಪ್ಪಿತ ಲೈಂಗಿಕ ಕ್ರಿಯೆ ನಡೆದ್ರು ಸಹ ಅದರು ಬ್ಲ್ಯಾಕ್ ಮ್ಯಾನ್ ಅಲ್ವಾ, ರಾಮನ ಹೆಸರು ಹೇಳ್ಕೊಂಡು ಬ್ಲ್ಯಾಕ್ ಮ್ಯಾನ್ ಮಾಡಿದ್ರಲ್ವಾ, ಅವ್ರು ಇವತ್ತು ಪೀಠದಲ್ಲಿದ್ದಾರೆ. ಜಡ್ಜ್ಗಳೇ ಚೇಂಜ್ ಆಗ್ಬಿಟ್ರು ಅವ್ರ ಕೇಸಲ್ಲಿ, ಇವತ್ತು ಪೀಠದಲ್ಲಿದ್ದಾರೆ. ಆದರೆ ಈ ಶೂದ್ರ ಮಠಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದು ಮಾತ್ರ ಬಂದಾಗ ಬಹಳ ದೊಡ್ಡ ಮಾಡ್ತಾ ಹೇಳ್ತಾರೆ. ಈ ಮೀಡಿಯಾದವ್ರಿಗೆ ಮಾಡಕ್ ಮಾನ ಮರ್ಯಾದಿಲ್ಲ ಅವರಿಗೆ, ಒಂಚೂರು ಕೆಲಸ ಕ್ಯಾಮೆ ಇಲ್ವ ಅವರಿಗೆ? ಜನಗಳ ಗೋಳುಗಳು, ನೋವುಗಳು, ಸಾಧಕ ಬಾಧಕಗಳು ಬೇಕಾದಷ್ಟಿದಾವೆ. ರಾಜಕಾರಣಿಗಳು ಲೂಟಿ ಹೊಡಿತಾ ಇದ್ದಾರೆ. ಇದನ್ನ ಮಾತಾಡ್ರಯ್ಯ, ನಿಮ್ಗೆ ಎಷ್ಟು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ನಲವತ್ತೆಂಟು ಗಂಟೆ ಸಾಕಾಗಲ್ಲ ಟೈಮು, ಅದ್ರ ಮಾತಾಡ್ರಿ ಅಂದ್ರೆ ಇದು ಯಾವುದೋ ಕೆಲಸಕ್ಕೆ ಬರ್ತಾ ಇರೋದು. ಈ ಸ್ವಾಮೀಜಿಗಳದು ಸಿ ಡಿ ಇದೆ, ಮತ್ತೊಂದಿದೆ, ಒಪ್ಪಿತವಾಗಿ ಯಾರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಬಿಡ್ರಿ, ಯಾರಿಗೆ ಬೇರೆ ಏನ್ರಿ ಸಮಸ್ಯೆ? ಹಲವಾರು ರಾಜಕಾರಣಿಗಳು ಇವತ್ತು ಈ ವಿಚಾರದಲ್ಲಿ, ಅದರಲ್ಲೂ ಸಹ ಈ ಬಿ ಜೆ ಪಿ ಕರ್ನಾಟಕದ ಮೊಟ್ಟ ಮೊದಲ ಅಧಿಕಾರಕ್ಕೆ ಬಂದ್ಮೇಲೆ ಈ ಸಿ ಡಿ ಗಿಡಿ ಮತ್ತೊಂದೆಲ್ಲ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಕ್ ಶುರು ಮಾಡಿದ್ವು. ಮೊದ್ಲೇನು ಇರ್ಲಿಲ್ವಾ? ಇದ್ದವು. ಒಬ್ರಿಗೊಬ್ರು ಒಪ್ಪಿತವಾಗಿ ಏನಾರ ಮಾಡ್ಕೊಳ್ಳಿ ಬಿಡ್ರಿ, ನಿಮ್ಗೇನ್ ಸಮಸ್ಯೆ? ಇಲ್ಲ ಸಂತ್ರಸ್ತೆ ಬಂದು ಕಂಪ್ಲೇಂಟ್ ಕೊಡ್ಬೇಕು, ನನಗೆ ಅನ್ಯಾಯ ಆಗಿದೆ, ಅತ್ಯಾಚಾರ ಮಾಡಿದ್ರೆ ಮತ್ತೊಂದು ಮಾಡಿದ್ರೆ. ಇಲ್ಲ ತಾನೆ. ಅವ್ರು ಇಷ್ಟಪಟ್ಟು ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೀವ್ ಯಾಕೆ ಕೇಳಕ್ಕದ್ನ? ನನಗನ್ಸುತ್ತೆ ಈ ಸಿ ಡಿ ನಿಜವಾಗ್ಲೂ ಇದ್ರೆ ಈ ಮಠದ ವಿರುದ್ಧ ಸ್ವಾಮೀಜಿದೋ ಮತ್ತೊಬ್ಬರದೋ ಮಾಜಿ ಮುಖ್ಯಮಂತ್ರಿದೋ ರಾಜಕಾರಣಿಗಳದೋ ನಿಜವಾಗ್ಲೂ ಸಿ ಡಿ ಇದ್ರೆ ಆ ಸಿ ಡಿ ಮಾಡಿದ್ರನ್ನ ಒದ್ದು ಒಳಗಾಕ್ಬೇಕು ಫಸ್ಟ್. ಆ ಲೋಫರ್ಗಳನ್ನ, ಕಚಡಗಳನ್ನ ಒದ್ದು ಒಳಗಾಕ್ಬೇಕು. ಈ ಕ್ರಿಯೆಯಲ್ಲಿ ತೊಡಗಿದ್ದವ್ರನ್ನಲ್ಲ. ಯಾಕೆಂದ್ರೆ ಅವ್ರು ಇಷ್ಟಪಟ್ಟು ಏನಾರ ಮಾಡ್ಕೊಳ್ಳಿ. ನೋಡಿ ಸ್ವಾಮಿ, ಅವರು ಜಗತ್ ಗುರುಗಳಾಗಿರ್ಲಿ, ಸ್ವಾಮಿಗಳಾಗಿರ್ಲಿ, ಖ್ಯಾತ ವ್ಯಕ್ತಿಗಳಾಗಿರ್ಲಿ, ಯಾರೇ ಸಾಮಾನ್ಯ ಮನುಷ್ಯರಾಗಿರ್ಲಿ, ಎಲ್ಲರೂ ಮನುಷ್ಯರೇ. ನನಗೇನು ಬೇಕನ್ಸುತ್ತೋ ಇನ್ನೊಬ್ರಿಗೆ ಅದೇ ಬೇಕನ್ಸುತ್ತೆ, ಅದ್ರದ್ದು ಏನೂ ತಪ್ಪಿಲ್ಲ. ಅದು ಯಾವ ಮಹಾನುಭಾವರು ಹೇಳಿದ್ರೋ ಗೊತ್ತಿಲ್ಲ, ಈ ಮಠಾಧಿಪತಿಗಳಿಗೆಲ್ಲ ಸನ್ಯಾಸಿಗಳಾಗಿರ್ಬೇಕು ಅಂತ ಯಾಕೆ ಹೇಳಿದ್ರು ಅಂತ ನಂಗೆ ಅರ್ಥ ಆಗಿಲ್ಲ. ಬಹುಶಃ ಇವರು ಮದುವೆ ಮಾಡ್ಕೊಂಡು ಮಕ್ಳು ಮರಿ ಮಾಡ್ಕೊಂಡ್ರೆ ಆಸ್ತಿ ಗೀಸ್ತಿ ಎಲ್ಲ ಸ್ವಾರ್ಥಕ್ಕೆ ಬಳಸ್ಕೋತಾರೆ, ಮಕ್ಳು ಮರಿ ಬರ್ಸ್ಕೋತಾರೆ ಅನ್ನೋ ಕಾರಣಕ್ಕೆ ಹೇಳಿರ್ಬೋದೇನೋ. ತಪ್ಪೇನು? ಈಗ ಧರ್ಮಸ್ಥಳದರಪ್ಪ ವೀರೇಂದ್ರ ಹೆಗ್ಗಡೆ ಅವರು ಅಲ್ಲಿ ಧರ್ಮಾಧಿಕಾರಿ ಅಂತ ಹೇಳ್ತೀರಾ, ಆದ್ರೆ ಯಾವ ಮಠದ ಸ್ವಾಮೀಜಿಗಳಿಗೆ ಕೊಡದವ್ರ ಗೌರವ ಕೊಡಲ್ವಾ? ಅವ್ರ ಮದುವೆ ಆಗಿಲ್ವಾ? ಸಂಸಾರಸ್ಥರಲ್ವಾ? ಅಂದ್ರೆ ಅವ್ರು ಬಳಸ್ಕೊ ಅಂದ್ರೆ ಅವ್ರು ಬಳಸ್ಕೊತವ್ರ? ವೈಯಕ್ತಿಕ ಬಳಸ್ಕೊತವ್ರ? ಅವ್ರಿಗೆ ಇಲ್ಲದೆ ಇರೋದು ಬೇರೆ ಮಠಗಳಿಗೆ ಯಾಕೆ, ಅದ್ರಲ್ಲೂ ಶೂದ್ರ ಮಠಗಳಿಗೆ ಯಾಕೆ ಇದು ಮಾಡ್ತಾರೆ ಇವರು? ಕಟ್ಟುಪಾಡುಗಳು ಯಾಕೆ? ಇವತ್ತು ಕರ್ನಾಟಕದಲ್ಲಿ ಅವರವರು ಮನೆದೇವರುಗಳಂತೇನು, ಉದಾಹರಣೆ ನಮಗೆ ಚುಂಚನಗಿರಿ ಮನೆದೇವರು, ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ನಮ್ಮ ಗುರುಗಳು ಇವಾಗ. ಹಂಗೆ ಲಿಂಗಾಯತರು ಇರ್ತಾರೆ, ಸ್ವಾಮಿಗಳಿದ್ದಾವೆ, ಬೇರೆ ಬೇರೆ ಒಂದು ಮನೆ ದೇವರು ಇರ್ತಾರೆ, ಅವ್ರ ಮಠ ಇರುತ್ತೆ ಅಲ್ವಾ? ನಾವುಗಳು ನೀವು ಉದಾಹರಣೆ ನನ್ನನ್ನು ತೋರಿಸ್ ನನ್ನನ್ನು ಸೇರಿಸಿ ಹೇಳ್ತಾ ಇದ್ನಿ, ಚುಂಚನಗಿರಿ ಸ್ವಾಮೀಜಿಯವರ ಭೈರವೇಶ್ವರ ಫೋಟೋ ಮನೇಲಿ ಇಟ್ಕೊಂಡಿದೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಧರ್ಮಸ್ಥಳ ಮಂಜುನಾಥನ್ನ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಫೋಟೋಗಳನ್ನ ಎಲ್ಲಾ ಕಡೆ ಇಟ್ಕೊಂಡಿದ್ದಾರೆ. ಯಾಕೆ ಅವ್ರು ಸ್ವಾಮೀಜಿ ಅಲ್ಲ ತಾನೆ, ಯಾಕೆ ಇಟ್ಕೊಂಡಿದ್ರಿ? ಅವ್ರ ಕಾಲಿಗೆ ಬೀಳ್ತೀರಾ, ಎಲ್ಲ ಬೀಳ್ತೀರಾ, ಉಂಡಿ ಕಾಸು ಹಾಕ್ತೀರಾ, ಎಲ್ಲರಿಗಿಂತ ಹೆಚ್ಚು ಗೌರವ ಕೊಡ್ತೀರಾ. ಮತ್ತೆ ಅವ್ರ ಮದುವೆ ಸಂಸಾರ ಮತ್ತೊಂದು ಮಾಡ್ಕೊಂಡಿರ್ಬೋದು, ಅವರು ಏನು ಸ್ವಾರ್ಥಕ್ಕೆ ಬಳಸ್ಕೊಳಲ್ಲ, ಅವ್ರು ಲೂಟಿ ಹೊಡೆಯಲ್ಲ. ಬೇರೆಯವ್ರ ಮದುವೆ ಆಗ್ಬಿಟ್ರೆ ಮತ್ತೊಂದಾದ್ರೆ ಲೂಟಿ ಹೊಡ್ಬಿಡ್ತಾರಾ? ಬೇರೆಯವ್ರದ್ದು ಮಾತ್ರ ಯಾಕೆ ಇದು ಮಾಡ್ತೀರಾ? ಮಾಡಿದ್ರೆ ಮಾಡ್ಲಿ ಬಿಡ್ರಿ. ನಾನು ಹೇಳೋದು ಒಪ್ಪಿತವಾಗಿ ಮಾಡ್ಲಿ, ಅವ್ರು ಜಗದ್ಗುರು ಆಗ್ಲಿ ಸಾಮಾನ್ಯ ಮನುಷ್ಯನಾಗ್ಲಿ, ಎಲ್ಲರೂ ಮನುಷ್ಯರೇ, ಎಲ್ರಿಗೂ ಎಲ್ಲ ಹಶುವು ಬಾಯಾರಿಕೆ ಮೈಥುನ ಎಲ್ಲದೂ ಅನ್ಸುತ್ತೆ, ಅದ್ರಲ್ಲೇನು ತಪ್ಪು? ಮಾಡ್ಕೊಳ್ಳಿ ಬಿಡಿ. ಅದನ್ನ ಸಿಡಿ ಮಾಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಇನ್ಯಾವನೋ ಬ್ಲ್ಯಾಕ್ ಮೇಲ್ ಮಾಡೋದಿದೆಯಲ್ಲ, ಇವ್ರನ್ನ ಒದ್ದೊಳಗಾಕ್ಬೇಕು ಫಸ್ಟ್. ಈ ಬ್ಲ್ಯಾಕ್ ಮೇಲ್ ಮಾಡ್ತಾರಲ್ಲ ಇವ್ರನ್ನ, ಪ್ರಕೃತಿಗೆ ಅನುಗುಣವಾಗಿ ಬದುಕೋದು, ವಿರುದ್ಧವಾಗಿ ಯಾಕೆ ಬದುಕಬೇಕು? ಈ ಉದಾಹರಣೆ ನಮ್ದು ನಾಥಪಂಥ, ನಮ್ಮ ಚುಂಚನಗಿರಿ ಮಠ ಉದಾಹರಣೆ ಹೇಳ್ತಾ ಇರೋದು. ನಮ್ಮ ಚುಂಚನಗಿರಿ ಮಠ ಒಂದು ನಾಥಪಂಥ. ಹಿಂದೆ ಪೂರ್ವದಲ್ಲಿ ನಾನು ರಹಮತ್ ತರೀಕೆರೆ ಅವ್ರದ ಕರ್ನಾಟಕ ನಾಥಪಂಥ ಅಂತ ಒಂದು ಪುಸ್ತಕ ಓದಿದ್ದೇನೆ ಮೊನ್ನೆ ಮೊನ್ನೆ. ಇದರಲ್ಲಿ ಇದೆ ಅದು ಏನಪ್ಪ ಅಂದ್ರೆ ಮದುವೆ ಮತ್ತೊಂದು ಮಗದೊಂದು ಎಲ್ಲ ಇದೆ. ನಾನು ಹೇಳ್ತಾ ಬೇರೆ ಬೇರೆ ಮಠಗಳಿಗೂ ಅಷ್ಟೇ. ಈ ಬಸವಣ್ಣ ಮದುವೆ ಆಗಿರ್ಲಿಲ್ವಾ? ಎರಡು ಮದುವೆ ಎರಡೆರಡು ಮದುವೆ ಆಗಿದ್ರು. ನೀವು ಸುಮ್ ಸುಮ್ಮನೆ ಅದನ್ನ ಯಾಕೆ ಅಷ್ಟೊಂದು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು? ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾನು ಮಾತ್ರ ನನಗೆಲ್ಲ ಬೇಕು, ಐಹಿಕ ಸುಖಗಳು ಬೇಕು, ಭೋಗಗಳು ಬೇಕು, ಕಾವ್ಯ ಹಾಕಂದ ತಕ್ಷಣ ಅವ್ರಿಗೆ ಏನೂ ಬೇಡ ಅಂದ್ರೆ ಅವ್ರೇನು ಅತೀತರಲ್ಲ, ಅವರು ಮನುಷ್ಯನೇ. ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಾರೆ, ಒಂದು ಜವಾಬ್ದಾರಿ ಪೀಠ ಇರುತ್ತೆ, ಒಂದು ಜವಾಬ್ದಾರಿ ಇರುತ್ತೆ, ಒಂದು ಸಮುದಾಯ, ಒಂದು ಜನಾಂಗ ನಮ್ಮ ಗುರು ಕುಲಗುರು ಅಂತ ಒಪ್ಕೊಂಡಿರ್ತಾರೆ ಅಷ್ಟೇ, ಅದಕ್ಕಿಂತ ಏನಲ್ಲ. ನಾನು ಏನು ಹೇಳಕ್ ಕೊಟ್ಟಿದ್ದೀನಿ, ಪ್ರಕೃತಿಗೆ ಅನುಗುಣವಾಗಿ ಬದುಕಬೇಕು, ಪ್ರಕೃತಿ ವಿರುದ್ಧವಾಗಿ ಯಾರು ಬದುಕಕ್ಕಾಗಲ್ಲ. ಇವತ್ತು ರವಿಶಂಕರ್ ಇರ್ಬೋದು, ಯಾರ ಸದ್ಗುರು ಇರ್ಬೋದು, ಆ ನಿತ್ಯಾನಂದ ಮತ್ತೊಬ್ರು ಎಲ್ಲರೂ ಹೇಳೋದು ಆ ಇವರ ಓಶೋ ರಜನೀಶ್ ಅಂದ್ರೆ ಒಂದೊಂದೇ ಒಂದೊಂದೇ ಕದ್ದು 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 ಕತೆ ಹೊಡಿತಾವ್ರಷ್ಟೇ. ರಜನೀಶ ಹೇಳಿದ್ರು ಸಂಭೋಗದಿಂದ ಸಮಾಧಿ ಅಡಿಗೆ ಅಂತ ಹೇಳ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಮಾತಾಡಿದ್ರೆ ಅದನ್ನ ಮುಕ್ತ ಮುಕ್ತ ಕಾಮ ಅಂತ ಹೇಳಿದ್ರು, ಮುಕ್ತವಾಗಿ ಮಾತಾಡಿದ್ರೆ ಅದನ್ನೆಲ್ಲ. ನಾವು ಇದನ್ನ ಹ್ಮ್ ಅದು ಏನೋ ಕೆಟ್ಟದ್ದು ತಪ್ಪು ಅಂತೇಳಿ ಹೇಳಿ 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 ಈ ಮಟ್ಟಕ್ಕೆ ಬ್ಲ್ಯಾಕ್ ಮೇಲ್ ಮಾಡೋರು ಏನಿದ್ದಾರೆ ಇವ್ರಿಗೆ ಒಂದು ರೀತಿ ಬೆಂಬಲವಾಗಿ ನಿಂತಿದ್ವಿ ಅನ್ನೋ ಅನಿಸ್ತಾ ಇದೆ. ದಯವಿಟ್ಟು ನಾನು ಹೇಳೋದು, ಜಗದೀಶ್ ಅವರ ಯಾವ ಮಟ್ಟದ ಬಗ್ಗೆ ಹೇಳಿದ್ರು, ಯಾವ ಸ್ವಾಮೀಜಿ ಬಗ್ಗೆ ಹೇಳಿದ್ರು ನನಗಂತೂ ಗೊತ್ತಿಲ್ಲ. ಅವ್ರು ನಿಜವಾಗ್ಲೂ ಇದ್ರೆ ಇದ್ದರೆ ಅವರು ಇದ್ರ ಬಗ್ಗೆ ಹೆದರಬೇಕಾಗಿಲ್ಲ, ತಲೆ ಕೆಡಿಸ್ಕೋಬೇಕಾಗಿಲ್ಲ, ಕೇರೆ ಮಾಡ್ಬೇಕಾಗಿಲ್ಲ, ತಪ್ಪು ಅಲ್ಲ. ಬಲಾತ್ಕಾರ ಅತ್ಯಾಚಾರ ಬಲಾತ್ಕಾರ ಮಾಡ್ರೆ ಅದು ನೇಣುಗಮ್ ಕೇಳಿಸ್ಬೇಕಂತಾರಲ್ಲ, ಯಾವ ಕಾರಣಕ್ಕೂ ಬಿಡಬಾರ್ದು. ಒಪ್ಪಿತವಾಗಿ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ. ಅದನ್ನೇ ಹೇಳಿದ್ದು. ಧರ್ಮಸ್ಥಳದವರಂತವ್ರು ಆರಾಮ್ ಮದುವೆ ಆಗಿದ್ದಾರೆ, ಅವ್ರಿಗೆಲ್ಲ ಗೌರವ, ಇವ್ರಿಗಿಂತೂ ಅತಿ ಹೆಚ್ಚು ಗೌರವ ಕೊಡ್ತೀರಾ, ಬೇರೆಯವ್ರನ್ನ ಯಾಕೆ ಇದು ಮಾಡಕ್ ಹೋಗ್ತೀರಾ? ಕತ್ ಸಿಡಿ ಮಾಡೋ ಅಂಥದ್ದು ಏನಿದಲ್ಲಿ? ರಾಜಕಾರಣಿಗಳು ಅಷ್ಟೇ, ಯಾಕೆ ಇದಕ್ಕೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೋಬೇಕು, ಹೆದರ್ಬೇಕು? ಹೆದರಬಾರ್ದು.
ಆ ಸಿ ಡಿ ಯಾವನ್ ಮಾಡ್ತಾನೆ, ಆ ಹನಿ ಟ್ರ್ಯಾಪ್ ಮಾಡಿ ಯಾರು ಮಾಡ್ತಾರೆ, ಇವ್ರನ್ನ ಒದ್ದು ಒಳಗಾಕ್ಬೇಕು. ಅದಕ್ಕೆ ಇವ್ರನ್ನ ಒಂದು ರೀತಿ ಬಲಿಪಶು ಅಂತಲೇ ಕರಿಬೋದು. ನಾನಂತೂ ಇದರ ಈ ಥರ ವಿಚ ವಿರುದ್ಧವಾಗಿಲ್ಲ. ಯಾಕಂದ್ರೆ ಏ ಪಲ್ಲಂಗಾಟ ಅಂತೇಳಿ ಏನೋ ಸ್ವಾಮೀಜಿಯ ಕಾಮದಾಟ, ಪೀಠ ಬಿಟ್ಟು ಕೆಳಗಿಳಿ, ಇಂಥ ಕಾರಣಕ್ಕೆ ನಾನು ಇಳಿ ಅಂತ ಹೇಳೋದೇ ಇಲ್ಲ. ಅವರು ನಮ್ಮಂಗೆ ಮನುಷ್ಯರು ಅಂತ ಭಾವಿಸಿದ್ದೀನಿ. ಅವ್ರಿಗೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಿರ್ತಾರೆ, ಯಾರೇ ಆಗಲಿ, ಯಾವುದೇ ಪೀಠ ಆಗಲಿ, ಯಾವುದೇ ಮಠ ಆಗಲಿ ಕೊಟ್ಟಿದ್ದಾರೆ ವಿನಃ ನಾವು ಅದನ್ನ ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೋಬೇಕಾಗಿಲ್ಲ, ತಲೆ ಕೆಡಿಸ್ಕೋಬೇಕಾಗಿಲ್ಲ. ಎಲ್ಲರಿಗಿಂತ ಅತೀತರು ಅಂತ ಕರಿಬೇಕಾಗಿಲ್ಲ. ಎಲ್ಲರೂ ನಮ್ಮಂಗೆ ಮನುಷ್ಯರು. ಇದನ್ನ ಸಿಡಿ ಮಾಡ್ಕೊಂಡಿದ್ದವರು, ಮತ್ತೊಂದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು, ಅವ್ರ ರಾಜಕಾರಣಿಗಳಿರ್ಬೋದು, ಮತ್ತೊಂದು ಇರ್ಬೋದು, ಆ ಕಚಡಗಳನ್ನ, ಆ ಅಯೋಗ್ಯರನ್ನ, ನೀಚರನ್ನ ಒದ್ದು ಒಳಗಾಕ್ಬೇಕು, ಅವ್ರನ್ನ ಗಲ್ಲಿಗೇರಿಸ್ಬೇಕು. ಅದು ಬಿಟ್ಟು ಇಂಥವ್ರನ್ನೆಲ್ಲ ನಾನಂತೂ ಇದಕ್ಕೆ ನನಗೆ ಯಾವ ಆಕ್ಷೇಪಣೆ ಇಲ್ಲ ಅಂತ ಹೇಳ್ತೀನಿ. ಮತ್ತೆ ಒಂದು ಮಠಾಧಿಪತಿಯ ಸಮಸ್ಯೆಗಳೇನು, ನೋವುಗಳೇನು, ಯಾಕೆಂದ್ರೆ ಉದಾಹರಣೆ ನಮ್ಮ ಬಾಲಗಂಗಾ ಸ್ವಾಮೀಜಿಯವರು ಅವ್ರ ಯಾಕೆ ಆರೋಗ್ಯ ಕೆಡ್ತು ಅದನ್ನೆಲ್ಲ ನಾನು ಮತ್ತೆ ನಾನು ಹೇಳ್ತೀನಿ. ನಮಸ್ಕಾರ.